ಹಲೋ ಸ್ನೇಹಿತರೆ, ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ಮೊಬೈಲ್ ಮುಖಾಂತರ ಫೋರ್ತ್ ಸೆಮ್ ಸ್ಟೂಡೆಂಟ್ಸ್ UUCMSನಲ್ಲಿ ಯಾವ ರೀತಿಯಾಗಿ ಕೋರ್ಸ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು ಅನ್ನೋದನ್ನು ನೋಡೋಣ. ಮೊದಲು ಗೂಗಲ್ನಲ್ಲಿ UUCMS ಅಂತ ಟೈಪ್ ಕೊಡಿ. ಅಲ್ಲಿ Unified University College Management System UUCMS ಅಂತ ಡಿಸ್ಪ್ಲೇ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. UUCMS page open ಆಗುತ್ತೆ. ಅದರಲ್ಲಿ ಮೇಲ್ಗಡೆ ಸ್ಟೂಡೆಂಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡನ್ನು ಎಂಟರ್ ಮಾಡಿ, ಕ್ಯಾಪ್ಚಾ ಎಂಟರ್ ಮಾಡಿ, ಲಾಗಿನ್ ಆಗಿ. UUCMS home page display ಆಗುತ್ತೆ. ಅಲ್ಲಿ ರೈಟ್ ಸೈಡಲ್ಲಿ ಕಾರ್ನರಲ್ಲಿ ಮೂರು ಲೈನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಅದೇ ಥರ ಲೆಫ್ಟ್ ಸೈಡಲ್ಲಿ ಒಂದು ವಿಂಡೋ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಅಕಾಡೆಮಿಕ್ಸ್ ಅಂತಿದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಅಲ್ಲೊಂದು ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ಅದರಲ್ಲಿ ಕೋರ್ಸ್ ರಿಜಿಸ್ಟ್ರೇಷನ್ ಅಂತಿದೆ. ಕೋರ್ಸ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಇನ್ನೊಮ್ಮೆ ಕೋರ್ಸ್ ರಿಜಿಸ್ಟ್ರೇಷನನ್ನು ಸೆಲೆಕ್ಟ್ ಮಾಡಿ. Student course detail page display ಆಗುತ್ತೆ. ಕಾಲೇಜ್ ಅಥಾರಿಟಿಯವರು ನಿಮ್ಮನ್ನು ಫೋರ್ತ್ ಸೆಮ್ಗೆ ಪ್ರಮೋಟ್ ಮಾಡಿರೋ ಕಾರಣ ಫೋರ್ತ್ ಸೆಮ್ ಆ್ಯಕ್ಷನ್ ಕಾಲಮ್ನಲ್ಲಿ ನೀವು ಕೋರ್ಸ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನನ್ನು ನೋಡ್ಬೋದು. ಅದರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಕೋರ್ಸ್ ರಿಜಿಸ್ಟ್ರೇಷನ್ ಬೈ ಸ್ಟೂಡೆಂಟ್ ಅನ್ನೋ ಒಂದು ಪೇಜ್ ಡಿಸ್ಪ್ಲೇ ಆಗುತ್ತೆ. ಪ್ರತಿಯೊಬ್ಬರಿಗೂ ನಿಮ್ಮ ನಿಮ್ಮ ಮೆಥಡ್ಸ್ ಈಗಾಗಲೇ ಗೊತ್ತಿದೆ. ಸೊ ಕೇರ್ಫುಲಿ ನಿಮ್ಮ ಮೆಥಡನ್ನು ಸೆಲೆಕ್ಟ್ ಮಾಡಿ. ಅದ್ರ ಜೊತೆಗೆ ಅದ್ರ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಆ್ಯನ್ಯುಯಲ್ ಲೆಸನ್ ಲಿಸ್ಟ್ ಡಿಸ್ಪ್ಲೇ ಆಗುತ್ತೆ. ನಿಮ್ಮ ನಿಮ್ಮ ಮೆಥಡ್ ಯಾವುದಿದೆಯೋ ಅದನ್ನು ಸೆಲೆಕ್ಟ್ ಮಾಡೋದ್ರ ಜೊತೆಗೆ ಅದೇ ಮೆಥಡಲ್ಲಿ ಆ್ಯನ್ಯುಯಲ್ ಲೆಸನನ್ನು ಕೂಡ ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಒಬ್ಬ ಸ್ಟೂಡೆಂಟ್ ಮೆಥಡ್ಸ್ ಫಿಸಿಕ್ಸ್ ಮ್ಯಾಥ್ಸ್ ಇದೆ ಅಂತಾದರೆ ಅವನು ಫಿಸಿಕ್ಸ್ ಮ್ಯಾಥ್ಸ್ ಮೆಥಡನ್ನು ಸೆಲೆಕ್ಟ್ ಮಾಡಬೇಕು. ಅದ್ರ ಜೊತೆಗೆ annual lesson physics, annual lesson maths ಅನ್ನೋದ್ರ ಮೇಲೆ ಕೂಡ ಕ್ಲಿಕ್ ಮಾಡಬೇಕಾಗತ್ತೆ. ಅಲ್ಲಿ ಲಾಸ್ಟಿಗೆ ಟೋಟಲ್ ಕ್ರೆಡಿಟ್ಸ್ ಅಂತಿದೆ. ಅದು 24 ಆಗಿದೆಯೋ ಇಲ್ವೋ ಅನ್ನೋದನ್ನು ಚೆಕ್ ಮಾಡಿ. Because fourth ಸೆಮ್ಮಲ್ಲಿ ನಿಮಗೆ ಎರಡು ಸಬ್ಜೆಕ್ಟ್ ಮ್ಯಾಂಡೇಟರಿ ಆಗಿರುತ್ತೆ. ಸೊ ಟೋಟಲ್ ಕ್ರೆಡಿಟ್ ಪಾಯಿಂಟ್ಸ್ 24 ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ. ಕೇರ್ಫುಲಿ ನಿಮ್ಮ ಮೆಥಡನ್ನು ಸೆಲೆಕ್ಟ್ ಮಾಡಿ. ಆ್ಯನ್ಯುವಲ್ ಲೆಸನ್ಸನ್ನು ಕೇರ್ಫುಲ್ಲಾಗಿ ಸೆಲೆಕ್ಟ್ ಮಾಡಿಬಿಟ್ಟು ಅದೇ ಪೇಜ್ ಕೆಳಗಡೆ ಸಬ್ಮಿಟ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ.